ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರ ಗೃಹ ಕಚೇರಿಯಲ್ಲಿ ಕರ್ಮಯೋಗಿ, ಕಾಯಕಯೋಗಿ, ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಅವರ ಜಯಂತಿಯನ್ನು ಶ್ರೀ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಶ್ರೀ ಲಕ್ಷ್ಮಣ್ ಗುರುಂ, ವೆಂಕಟೇಶ್ ಗುರುಗುಂಟಿ, ನಗರಸಭೆ ಸದಸ್ಯರಾದ ಚಂದ್ರಶೇಖರ್ ಏಕಬೋಟೆ, ಹನುಮಂತ್ ತುಂಬತ್, ಶರಣಪ್ಪ ಅಮರಾವತಿ, ಶ್ರೀಮತಿ ಸವಿತಾ ಆರಿ, ರವಿ ಚಿತ್ರಗಿ, ಪರಶುರಾಮ್ ಬಿಸಲ್ದಿನ್ನಿ, ಮಹಾನಂದ್ ಕೊಡಗ್ಲಿ, ವೀರೇಶ್ ಮನ್ನಾಪುರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಶ್ರೀನಾಥನೇ ಪಾಲನೇತ್ರನೇ ಶೀಲೋತ್ತಮನೇ ಜಯ ಗುರು ದೊಡ್ಡ ಬಸವ ಮಂಗಳಂ ದೇ. ಕರ್ಮರಹಿತನೇ ಧರ್ಮಾಪ್ರಿತನೇ, ಕರ್ಮರಹಿತನೇ ಧರ್ಮಾಪ್ರಿತನೇ, ಚರ್ಮಾಂಬರನೇ ಸರ್ವೋತ್ತಮನೇ, ಜಯ ಗುರು ದೊಡ್ಡ ಬಸವ ಮಂಗಳಂ ದೇ. ಜಯ ಗುರು ದೊಡ್ಡ ಬಸವ ಮಂಗಳಂ ದೇ.